ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಆರನೇ ತರಗತಿ ಪ್ರಥಮ ಭಾಷೆ kannada ಪದ್ಯ ಮೂರು Nee hoda marudina ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಬರಡು ಸತ್ವಹೀನ, ಕೊತ್ತಿಗಳು ಬೆಕ್ಕುಗಳು, ಟಾರ ಡಾಂಬರು. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಯಾರು ಹೋದ ಮೇಲೆ ನಮ್ಮ ಬದುಕು ಮೊದಲಿನಂತೆ ಆಗಿದೆ ಎಂದು ಕವಿ ಹೇಳಿದ್ದಾರೆ? ಉತ್ತರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋದ ಮೇಲೆ ನಮ್ಮ ಬದುಕು ಮೊದಲಿನಂತೆ ಆಗಿದೆ ಎಂದು ಕವಿ ಹೇಳಿದ್ದಾರೆ. ಎರಡನೆಯ ಪ್ರಶ್ನೆ, ಕವಿ ಯಾವುದು ಪ್ರತಿನಿತ್ಯ ತಪ್ಪಿಲ್ಲ ನಮಗೆ ಎಂದಿದ್ದಾರೆ? ಉತ್ತರ, ಸುದ್ದಿ ಸಂಭ್ರಮವು ಕೇಕುವುದು ಪ್ರತಿನಿತ್ಯ ತಪ್ಪಿಲ್ಲ ನಮಗೆ ಎಂದು ಕವಿ ಹೇಳಿದ್ದಾರೆ. ಮೂರನೆಯ ಪ್ರಶ್ನೆ, ಕವಿ ಏನನ್ನು ಕಳೆದುಕೊಂಡ ಬರಡು ಗಿಡ ನಾವು ಎಂದಿದ್ದಾರೆ? ಉತ್ತರ, ಕೈಕಾಲು, ಕಿವಿ, ಮೂಗು, ಮನಸ್ಸು, ತಲೆ, ಕಣ್ಣುಗಳನ್ನು ಕಳೆದುಕೊಂಡ ಬರಡು ಗಿಡ ನಾವು ಎಂದು ಕವಿ ಹೇಳಿದ್ದಾರೆ. ನಾಲ್ಕನೆಯ ಪ್ರಶ್ನೆ, ತಾಳಿ ತಾಳಿ ಒಮ್ಮೆ ಏನಾಗಿ ಕುಟುಕುವನು? ಉತ್ತರ, ತಾಳಿ ತಾಳಿ ಒಮ್ಮೆ ಚೇಳಾಗಿ ಕುಟುಕುವನು. ಐದನೇ ಪ್ರಶ್ನೆ, Nee hoda marudina ಪದ್ಯವನ್ನು ಬರೆದವರು ಯಾರು? ಉತ್ತರ, Nee hoda marudina ಪದ್ಯವನ್ನು ಬರೆದವರು ಡಾಕ್ಟರ್ ಚೆನ್ನಣ್ಣ ವಾಲಿಕಾರ. ಮುಂದಿನ ಭಾಗ, ಸ್ವಂತ ವಾಕ್ಯದಲ್ಲಿ ಬಳಸಿರಿ. ಸ್ವಾತಂತ್ರ್ಯ. ನಮ್ಮ ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದೊರಕಿತು. ಬದುಕು. ನಾವು ಕಷ್ಟಪಟ್ಟು ದುಡಿದರೆ ಸುಖವಾಗಿ ಬದುಕಬಹುದು. ಸಂಭ್ರಮ. ನಾವು ದೀಪಾವಳಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸುತ್ತೇವೆ. ಕುಟುಕು. ಕೆಟ್ಟವರು ಒಳ್ಳೆಯವರನ್ನು ಸದಾ ಚೇಳಿನಂತೆ ಕುಟುಕಲು ಪ್ರಯತ್ನಿಸುತ್ತಾರೆ. ಮುಂದಿನ ಭಾಗ, ಈ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ.
ಸಾರಾಂಶ: ಈ ಪದ್ಯದಲ್ಲಿ ಚೆನ್ನಣ್ಣ ವಾಲಿಕಾರರು ದಲಿತರ ಸ್ಥಿತಿಗತಿಗಳನ್ನು, ಅವರ ನೋವು ನಲಿವುಗಳನ್ನು ಕಟ್ಟಿಕೊಟ್ಟಿದ್ದಾರೆ. ನೀನು ಸತ್ತ ಮೇಲೆ ನಮ್ಮನ್ನು ಕೇಳುವವರೇ ಇಲ್ಲ. ನೀನು ನಮಗಾಗಿ ದುಡಿದ ಹಾಗೆ ನಮ್ಮ ಬಗ್ಗೆ ನಿನಗಿದ್ದಂತಹ ಕಳಕಳಿ ಇದ್ಯಾವುದೂ ಇರುವ ಒಬ್ಬನೂ ಇದುವರೆಗೂ ಬಂದಿಲ್ಲ. ಪ್ರತಿದಿನ ಪ್ರಾರಂಭವಾದಾಗಲೂ ಈ ದಿನ ನಮಗೆ ಸುಖ ಸಂಭ್ರಮ ಸಿಗಬಹುದು ಎಂಬ ಭ್ರಮೆ ತಪ್ಪಿಲ್ಲ. ಇದರ ಬಗ್ಗೆ ಮಾತೇ ಹೊರತು ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ. ಅಧಿಕಾರದಲ್ಲಿರುವವರ ಮಾತು ಕೇಳಬೇಕು, ಅವರ ಹಾಗೆ ಇರಬೇಕು. ಇಲ್ಲದಿದ್ದರೆ ನಮಗೆ ಉಳಿಗಾಲವಿಲ್ಲ, ನಮ್ಮನ್ನು ಶೋಷಿಸುತ್ತಾರೆ. ಹೆಸರಿಗೆ ಮಾತ್ರ ಸ್ವಾತಂತ್ರ್ಯ ಬಂದಿದೆ, ಆದರೆ ನಮಗೆ ಮಾತ್ರ ಯಾವ ಅನುಕೂಲಗಳೂ ಲಭ್ಯವಾಗಿಲ್ಲ. ನಮಗೆ ಕೈಕಾಲು, ಕಿವಿ, ಮೂಗು, ಮೈ ಮತ್ತು ಮನಸ್ಸುಗಳು, ತಲೆ, ಕಣ್ಣು ಎಲ್ಲ ಇದ್ದರೂ ಏನೂ ಇಲ್ಲದಂತೆ ನಿರ್ಜೀವವಾಗಿರಬೇಕು. ಇಲ್ಲದೆ ಹೋದರೆ ನಮ್ಮ ನಾಶ. ನಮ್ಮ ಮೇಲೆ ಆಕ್ರಮಣ ಮಾಡಿ ನಮ್ಮನ್ನು ಸಾಯಿಸುತ್ತಾರೆ. ನಾವು ನಡೆಯುವ ದಾರಿಯಲ್ಲಿ ಬರೀ ಅಡ್ಡಗಲ್ಲುಗಳು, ಮುಳ್ಳು ಕಲ್ಲುಗಳನ್ನು ಹಾಸಿದ್ದಾರೆ. ಹೆಚ್ಚಿಗೆ ಮಾತನಾಡಿದರೆ ಹಾಡ ಹಗಲಲ್ಲೇ ಹೊಡೆದು ಹಾಕುತ್ತಾರೆ. ಇದೇ ರೀತಿ ನಮ್ಮ ಮೇಲೆ ಎಷ್ಟು ದಿನ ಆಕ್ರಮಣ ನಡೆಸುತ್ತಾರೆ? ಎಲ್ಲದಕ್ಕೂ ಒಂದು ಮಿತಿಯಿದೆ. ನಾವು ತಾಳಿಕೊಳ್ಳುವುದಕ್ಕೂ ಸಹಿಸಿಕೊಳ್ಳುವುದಕ್ಕೂ ನಮ್ಮ ಸಹನೆಗೂ ಕೊನೆಯಿದೆ. ತಾಳಿ ತಾಳಿ ಒಮ್ಮೆ ಚೇಳಾಗಿ ಕುಟುಕುವುದಿಲ್ಲವೇ? ಈ ಬಡಜೀವಿಯ ತಾಳ್ಮೆಯೂ ಒಡೆದು ಹೋಗುತ್ತದೆ. ಇವನನ್ನು ಸಾಮಾನ್ಯ ಬಡಜೀವಿ ಎಂದು ಪರಿಗಣಿಸಬೇಡಿ ಎಂದು ಎಚ್ಚರಿಕೆಯನ್ನು ಕೊಡುತ್ತಿದ್ದಾರೆ. ಏನೇ ಆದರೂ, ಎಷ್ಟೇ ಮೆರೆದರೂ ಮೆರೆದವರು ಒಮ್ಮೆ ಬರುವ ಕೊನೆಯಿಂದ ಗೋಡೆಯ ಮೇಲೆ ಫೋಟೋ ಆಗಿದ್ದಾರೆ. ನಮ್ಮ ಸಹನೆಯ ಮಿತಿಮೀರಿ ಹೋಗಿದೆ. ನಮಗೂ ಒಳ್ಳೆಯದಾಗುವ ಕಾಲ ದೂರವೇನಿಲ್ಲ. ಬಾಬಾ ಸಾಹೇಬರು ಗಾಂಧೀಜಿಯವರೊಡನೆ ಸುಮ್ಮ ಸುಮ್ಮನೆ ಇದ್ದರೆ? ಇಷ್ಟೊಂದು ಪ್ರಯತ್ನಪಟ್ಟು ಹೋರಾಡಿ ಇಂದಿನ ದಲಿತ ಸಮಾಜಕ್ಕೆ ಅನೇಕ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅಷ್ಟೆಲ್ಲ ಒದ್ದಾಡಿದ್ದರೂ ನಮ್ಮ ಸ್ಥಿತಿ ಹೀಗಿದೆ. ಇದು ಯಾವಾಗ ಸರಿಯಾಗುತ್ತದೋ ಗೊತ್ತಿಲ್ಲ. ಆದರೂ ಸಹ ಪವಾಡದಂತೆ ಬದಲಾವಣೆಯ ಗಾಳಿ ಬೀಸಿ ಎಲ್ಲರ ಜೀವನವು ಹಸನಾಗಲಿ ಎಂಬುದು ಈ ಕವಿತೆಯ ಆಶಯವಾಗಿದೆ.
ಮುಂದಿನ ಭಾಗ, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿರಿ. ಮೊದಲನೆಯ ಪದ್ಯಭಾಗ, Nee hoda marudina ಮೊದಲಂಗೆ ನಂಬದುಕು ಹಾಗ್ಯಾದೋ ಬಾಬಾ ಸಾಹೇಬ, ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ. ಎರಡನೆಯ ಪದ್ಯಭಾಗ, ಕೈಕಾಲು ಕಿವಿ ಮೂಗು ಮೈ ಮನಸ್ಸು ತಲೆ ಕಣ್ಣು ಕಳಕೊಂಡ ಬರಡು ಗಿಡ ನಾವು, ಮೈ ತುಂಬ ಮನ ತುಂಬ ಸಿಕ್ಕವರ ಮುಖಮುದ್ರೆ ಚೀರಾಟ ಹೋರಾಟ ಸಾವು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.